ಏ ಸುಚಿತ್ರ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಸುಚಿತ್ರ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಆ ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಅಂಕ್ರ ಅವ ಇವ ಅಂತೇಳಿ ಶಬ್ದ ಇಲ್ಲಿ ಬಳಸ್ಬೇಡ, ಇಕ್ಕಿ ಅಕ್ಕಿ ಅಂತೇಳಿ ಬರ್ತಾವ, ಮೊದಲು ನಿನ್ನ ತಲೆ ಆಗಿರ್ಲಿ.
ಹೌದಾ? ತಲೆಗಿಟ್ಟು ನನ್ನ ಆಟ
ನಮ್ಮ ಇಂಡಿ ಜಟ್ಟಪ್ಪ ಮಾಬ, ಇಂಡಿ ಜಟ್ಟಪ್ಪ ಪೈಪ್ ತಯಾರು ಮಾಡ್ಯಾನತ್ತ ಪೈಪ.
ಎಲ್ಲದಪ್ಪ ಪೈಪ್ ಹೋಗಿ ಬಿಟ್ಟದೀಗ.
ಏ ಈ ಆಳಂದ ತಾಲೂಕಿನ್ಯಾಗ ಕಲಬುರಗಿ ಹೋಗಿ ಹಾರಿ ಕಾಸ್ಕೊಂಬಂದಾರ ಮಗಳ ಹಾರಿ. ಪೈಪ್ ಪೈಪ್ ಏರಿಸ್ತೀನಿ ಅಂತೇಳಿ ಇಂಡಿ ಜಟ್ಟಪ್ಪ ಹಿಂಗ ಎದಿ ಉಪ್ಪಿಸಿ ಮಾತಾಡಿ ಅದು ಹೋಯ್ತು.
ಹೋಯ್ತು ಇವ್ರ ಕಾಲಾಗದು.
ನಮಗೆಲ್ಲ ಕಣ್ಣು ಹೋದಂಗ ಏನೋ ನಮ್ ಕಣ್ಣು ಕಳ್ಕೊಂಡಂಗ ಆಗ್ಯದ.
ಹಾ,
ಇನ್ನು ನೆಕ್ಸ್ಟ್ ಟೈಮ್ ಜಾತ್ರೆ ನಿಂತೆ ಅದನ್ನತ್ ನಾತೀನಿ.
ಅವಂದೇ ಪೈಪಿನ ಜಾತ್ರೆ ಮಾಡೋದು.
ಆಚೆ ಪಾದ
ಏ
ವಂದಿಸಿ ಆಡತೇವ್ರೇ.
ರೇ
ಕುಂತ ಕೇಳರೆ ನೀವು ಬ್ಯಾಳತನಕ ಸತ್ಯ ಸಿದ್ಧರು ಮಾಡಿದ
ಕಾವತೋಕ
ಬೀರಣ ಬಂದನು ಆಕನ ಕಾಲಿನಾಕ.
ಅಂದಿಗತ್ತಿ ಪಾದ ವಂದಸಿ ಹಾಡತೇವ್ರಿ ಕುಂತ ಕೇಳಾರೆ ದೇವ ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ ಬೀರಳು ಹೊಂಟನು ಆಕರ ಕಾರಲಾಕ
ಹಾಡುತ್ತೇವ್ರಿ ಕೂತ ಕೇಳಾರಿ ನೀವು
ಗೆಳತನಕ
ಸಿದ್ಧರು ಮಾಡಿದ
ಕವತೋಕ
ವೀರಣ ಬಂದನ ಆಕ ಕಾರಿಲಾಗ.
ಸತ್ಯ ಸಿದ್ಧರು ಆಡಿದ ಕವತೋಕ ಬೀರನ ಹೊಂಟನ ಆಕರ ಆರಿಲಾಕ.
ಅವಸರದಿಂದ ನೀರ ಕೊಟ್ಟಾಳ ತಂದು ಒಳಕೋ ಬೀರಣ್ಣ ಕೈ
ಕಾನ ಮುಖ
ಹೊಳೆಯಾರು
ಬೆಳಗ್ಗೆ ಇಟ್ಟಳೋ ಎಡ ಬನಕ.
ತಮ್ಮಗ ಮನೆಯಾಗ
ಸತ್ಯ ಸಿದ್ಧರು ಮಾಡಿದ ಕವತೋಕ ಬೀರನ ಹೊಂಟನ ಆಕನ ಕಾರಿಲಾಕ.
ರಾಮ ಶಾಲೆ ಪಡಸಾಲ್ಯಾಗ ವೀರಣ ದೇವರ ಹೋಗಿ ಮೋರು ತ್ಯಾಗ್ಯಾನ ತೂಗು
ಮಂಚಾಕ
ಏಜಿಗೆ ಹಿಡದು ಕಟ್ಟಾರ ತಂದು
ಗೋಟಾಕ
ಅಮ್ಮನ ಮುಂದೆ ಕುಂತಾಳ ಬಂದು
ಹಾಡ್ತೇವ್ರಿ ಓಂತ ಕೇಳಾರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ ಬೇರನ ಹೋದರ ಆಕನ ಕಾರಲಾಕ.
ರಾಮ ಶಾಲೆ ಪರಸಾಲೆಗ ವೀರಣ ದೇವರ ಹೋಗಿ ಮಾರುತ್ಯಾಗ್ಯಾನ ತೂಗು
ಮಂಚಾಗ
ತೇಜಿಗ ಹಿಡೋದು
ಕಟ್ಟಾರ ತಂದು ಊಟಾಗ
ಅಮ್ಮನ ಮುಂದ ಕೊಂಟಾಳ ಬಂದು ಮಾಯಾಗ.
ಅಂಬಿಗ ಹತ್ತಿ ಪಾದ ಹೊಂದತೆ ಹಾಡ್ತೇವ್ರಿ ಓಂತ ಕೇಳಾರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ ಬೇರನು ಹೊಟ್ಟಾರ ಆಕನ ಕಾರಲಾಕ.
ಎಷ್ಟ ದಿವಸ ಯಾಕ ಬರಲಿಲ್ಲ
ತಮ್ಮ
ನೆನಪಾಗಿಲ್ಲೇನೋ ನಿನಗ
ಅಕ್ಕ
ಒಂದು ಕೇಳಲಿಲ್ಲ
ಒಂದಿನ ಸುಖ ದುಃಖ
ನಿಮ್ಮ ಬೇಟಾರ ನಮಗ್ಯಾರ ಹೇಳದಿಕ್ಕ.
ಅಂಬಿಗ ಹತ್ತಿ ಬಾಣ ಹೊಂದತೆ ಹಾಡ್ತೇವ್ರಿ ಓಂತ ಕೇಳಾರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ ಬೇರನ ಹೊಟ್ಟಾರ ಆಕನ ಕಾರಲಾಕ.
ಎಷ್ಟ ದಿವಸ ಯಾಕ ಬರಲಿಲ್ಲ ನೆನಪಾಗಿಲ್ಲೇನೋ ನಿನಗ
ತಮ್ಮ ಅಕ್ಕ
ಒಂದು ಕೇಳಲಿಲ್ಲ
ಒಂದಿನ ಸುಖ ದುಃಖ ನಿನ್ನ ಬಿಟ್ಟರ ನಮಗ್ಯಾರು ಹೇಳದಿಕ್ಕ. ಹತ್ತಿ ಬಾಣ ಹೊಂದತೆ ಹಾಡ್ತೇವ್ರಿ ಓಂತ ಕೇಳಾರೆ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೋಟನ ಕರಿಲಾಕ.
ಡೊಳ್ಳ ಶೂರನ ಮರ್ದನ ಮಾಡುವುದಕ್ಕಾಗಿ ಹೋಗಿದ್ದ ಕುಂದಲ ದೇಶಕ್ಕ, ನಾ ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳಿದಾಡ ಕರೆ ಸುಮ ಸುಮಕ.
ಸಾಹಿತ್ಯ ಹತ್ತಿ ಬಾಲ ಹಂದತಿ ಹಾಡ್ದೇವ್ ಹೋತ ಕೆಳರೆ ನೀವು ಬೆಳತನಕ ಅಂತ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೊಂಟನ ಕರಿಲಾಕ.
ಎದೆಯ ಹಾಲ ಕುಡ್ಸಿ ಎತ್ತಿ ಬೆಳಸಿದೆವ್ವ, ಮರದಿಲ್ಲ ನನ್ನ ಜನ್ಮ ಇರೋ ತನಕ. ನಡಿ ಹೋಗುನು ಅಕ್ಕ ಇನ್ನ ತಡಯಾಕ, ತಮ್ಮನ ಮಾತಿಗೆ ಮಾಯವ ಮನದಗನಾಕ.
ಸಾಹಿತ್ಯ ಹತ್ತಿ ಬಾಲ ಹೋದತೆ ಹಾಡ್ದೇವ್ರೆ ಹೋತ ಕೆಳರೆ ನೀವು ಬೆಳತನಕ ಅತ್ತ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೊಂಟನ ಕರಿಲಾಕ.
ಎದೆಯ ಹಾಲ ಕುಡ್ಸಿ ಎತ್ತಿ ಬೆಳಸಿದೆವ್ವ, ಮರೆತಿಲ್ಲ ನನ್ನ ಜನ್ಮ ಇರೋ ತನಕ. ನಡಿ ಹೋಗುನು ಅಕ್ಕ ಇನ್ನ ತಡಯಾಕ, ತಮ್ಮನ ಮಾತಿಗೆ ಮಾಯವ ಮನದಗನಾಕ.
ಸಾಹಿತ್ಯ ಹತ್ತಿ ಬಾಲ ಹೋದತೆ ಹಾಡ್ದೇವ್ ಹೋತ ಕೆಳರೆ ನೀವು ಬೆಳತನಕ ಅತ್ತ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೊಂಟನ ಕರಿಲಾಕ.
ಕಾಮನ ಹಾಂಡದಾಗ ನೀರ ಕಾಸಿನಿ ತಮ್ಮ, ಹೆದ್ರ ಬಂದಿರಬೇಕು ಶೀತಳಕ. ಅಡ್ಕೆ ಹಾಕೊಂಡ ಮಾಡ್ಯಾಳ ನೀ ಜಳಕ,
ಎಡೆ ಮಾಡಿ ತರ್ತೀನಿ ನಿನಗ ಊಟ. ಸಾಹಿತ್ಯ ಹತ್ತಿ ಬಾಲ ಹೋದತಿ ಹಾಡ್ದೆ ಹೋತ ಕೆಳರೆ ನೀವು ಬೆಳತನಕ ಅತ್ತ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೊಂಟನ ಕರಿಲಾಕ.
ಕಾಮನ ಹಾಡದಾಗ ನೀರ ಕಾಸಿನಿ ತಮ್ಮ, ಹೆದ್ರ ಬಂದಿರಬೇಕು ಶೀತಳಕ. ಅಡ್ಕೆ ಹಾಕೊಂಡ ಮಾಡ್ಯಾಳ ನೀ ಜಳಕ, ಎಡೆ ಮಾಡಿ ತರ್ತೀನಿ ನಿನಗ ಊಟ.
ಸಾಹಿತ್ಯ ಹತ್ತಿ ಬಾಲ ಹೋದತಿ ಹಾಡ್ದೆ ಹೋತ ಕೆಳರೆ ನೀವು ಬೆಳತನಕ ಅತ್ತ ಸಿದ್ಧರ ಮಾಡಿದ ಕವತೋಕ ಬೀರರ್ ಹೊಂಟನ ಕರಿಲಾಕ.
ಏ ನಿನ್ನ ಮನ್ಯಾಗನ ಊಟ ಮಾಡ್ಬೇಕಾದ್ರ ಹಾವಿನ ಬೇಕು ಕುಂದರತಕ
ಹೊಳಿಗೆ ಮ್ಯಾಲಾಗಲ ಇರಬೇಕ.
ಒಕ್ಕಲ ಕಡಲೆ
ಕಡಲೆ ಒಂದಿರ ತೇಜಿಗೆ ಹಾಕ ಹತ್ತಿ ಬಾಲ ಅಂದಾಜಿ ಹಾತೆ ಒಂದ ಕೆಳಗನೆ ಬೆಳತನಕ ಅತ್ತೆ ಸಿದ್ಧರ ಮಾಡಿದ ಕವತೋಕ ಬೀರ ಹೊಂಟರ ಕಡ ಕರಿಲಾಕ.
ಏ ಬಾಲ್ಯದ ಹಟ್ಟಣಿ
ಇನ್ನು ಬಿಟ್ಟಿಲ್ಲ ತಮ್ಮ ಸುಳ್ಳೆ ನನ್ನ ಹೈರಾಣಕ
ಒಗಿಬೇಡ ಮಯ ಹೋಗ್ಯಾಳ
ಕಾರಣ ಮನೆ ತನಕ
ಒಕ್ಕಲ ಕಡಲೆ ತಂಡ
ತೇಜಿಗೆ ತಿನ್ನಲಾಕ. ಸೌತಿಗ ಹತ್ತಿ ಬಾಲ ಅಂದಾಜಿ ಹಾತೆ ಒಂದ ಕೆಳಗನೆ ಬೆಳತನಕ ಅತ್ತೆ ಸಿದ್ಧರ ಮಾಡಿದ ಕವತೋಕ ಬೀರ ಹೊಂಟರ ಕಡ ಕರಿಲಾಕ. ಹೋಯ್ ರಂಗ್ಯಾ ತಾಯ್ದು ಕಟ್ತಪ್ಪ.
ತಾಯ್ತ ತಾಯ್ತ ಪುಣ್ಯಾತ್ಮರೇ,
ಹೇಳ್ರಿ ಸರ್, ಏನಾಯ್ತು ಮಾತು? ಎಲ್ಲಿಗೆ ಬಂದು ನಿಂತ ಯಾವಾರ?
ಭಟ್ರಕಿ ಗ್ರಾಮದಲ್ಲಿ ಬೀರದೇವರ ಪೊಳಿ ಒಳಗ ಡೊಳ್ಳಿನ ಹಾಡಿಕೆಗಳನ್ನ ಕೇಳಲು ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಂದೆ ಬಳಗಕ್ಕೂ, ನನ್ನ ತಾಯಿ ಬಳಗಕ್ಕೂ, ಅಕ್ಕ ತಂಗಿಯರ ಬಳಗಕ್ಕೂ, ನನ್ನ ಅಣ್ಣ ತಮ್ಮಂದಿರ ಬಳಗಕ್ಕೂ ಈ ಅಫ್ಜಲ್ಪುರ್ ಪಿಂಟು ಮಾಸ್ತರ ಮಾಡುವ ಎರಡನೇ ಸಂದದ ತಮಗೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹಾ ಹಾ ಹೌದಾ? ಹೌದ್ ಹೇಳಿ ಹೇಳಿ
ಒಂದು ಕಡೆ ಜ್ಞಾನಿಗಳ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ?
ಮುತ್ತಿನ ಬೆಲೆ ಕಾಕೋರ ದಾಂದ್ಲಿ ಮಾಡಬೇಡ್ರಿ.
ಸುಮ್ಕೊಂಡ್ರಿಪ್ಪ.
ನಾ ಮೊದಲೇ ಹೇಳಿನಿ, ನಾವು ಜಗಾಡ್ಕತ್ರ ನಿಮ್ಗೆ ಲಾಭ ಅದ, ನೀವು ಹಾಕ್ಯಾಡಬೇಡತ್ತ.
ಹೌದೌದು.
ನೀವು ಒಂದ್ ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಡ್ರಿ.
ಹಾ
ಹೇಳ್ತಾರ ಜ್ಞಾನಿಗಳ ಮಾತ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ,
ಏನಂತ? ಹೌದಾ?
ಕತ್ತಿ ಕಾಯವು ಎಂದು ತಿಳಿಯುವುದಿಲ್ಲ.
ಹಾ ಹಾ ಹಾ
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯವ ಎಂದು ತಿಳಿಯುವುದಿಲ್ಲ.
ಹೌದಾ?
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆ ಅಂದರೆ ಒಪ್ಪಿತ್ತನು.
ಹೇ ಅದಕ್ಕೆ ಹೆಂಗ್ ಹೋಗ್ತಾರಪ್ಪ ಕತ್ತಿಗೆ?
ಕತ್ತಿ ಕತ್ತಿನೇ ಅದು, ಇದು ಎತ್ತಿ ಎತ್ತೆ ಎಲ್ಲಣ್ಣ.
ಹಾ ಹೇಳ್ರಿ ಸರ್.
ಕರ್ನಾಟಕ ಮಹಾರಾಷ್ಟ್ರದೊಳಗ ಸುಪ್ರಸಿದ್ಧವಾಗಿ ಹೋಯ್ತು ಕಾಕಂಡಕಿ ಎತ್ತಿನ ಕರಿ.
ಹಡ
ಕಾಕಂಡಕಿ ಎತ್ತಿನ ಕರಿ ಒಳಗ ಒಂದು ಬೀಜದ ಹೊರಿಗೆ ಮೈ ತೊಳೆದ ಬಣ್ಣ ಹಚ್ಚಿ ಬಾಸಿಂಗ ಕಟ್ಟದ್ರ ಎಷ್ಟು ಚಂದ ಕಾಣ್ತದೋ.
ಹೌದು, ಬಹಳ ಚಂದ ಕಾಣ್ತದ್ರಿಪ್ಪ.
ಅದೇ ಜಾಗನಾಗ ಹೋರಿಗೆ ಬಿಟ್ಟು ಕತ್ತಿಗೆ ತಂದು ಶೃಂಗಾರ ಮಾಡಿ ಬಾಸಿಂಗ ಕಟ್ಟದ್ರ ಅದು ಚಂದ ಕಾಣ್ತದೇನು?
ಏ ಅದೇನ್ ಚಂದ ಕಾಣ್ತಾರಪ್ಪ.
ಅದು ಕತ್ತಿ ಕತ್ತಿನೇ ಅಲ್ಲಣ್ಣ.
ಹೌದ್ ಹೌದ್ ಹೌದ್
ಬಾಳ ಚಂದಾಗಿ ಮುತ್ತಮ್ಮ ರೀತಿ ಒಳಗ ಮಾತಾಡಿದ್ರು ಅವ್ರು.
ಹೌದು ಮಾತಾಡ್ರಿಪ್ಪ.
ಬಾಳ ಚಂದಾಗಿ ಹಾರಾಡಿದ್ರು, ಬಾಳ ಚಂದಾಗಿ ಜಿಗಿದಾಡಿದ್ರು, ಬಾಳ ಆ ಅವ ಇವ ಅಂತ ಹೇಳಿ ಮಾತಾಡಿದ್ರು.
ಹೇ ಹೌದಾ? ಹಾ
ಏ ನಿಮಗ ಗರ್ವ ಅಂಕರ ಬಂದಿತ್ತಂದ್ರ ಅವಕ್ರನ್ನ ಅಲ್ಲೇ ಬಿಟ್ಟು ಬರ್ರಿ.
ಹೌದ್
ಯುವಕರ ಗರ್ವ ಅಂಕರ ಅವ ಇವ ಅಂತೇಳಿ ಶಬ್ದ ಇಲ್ಲಿ ಬಳಸ್ಬೇಡ, ಇಕ್ಕಿ ಅಕ್ಕಿ ಅಂತೇಳಿ ಬರ್ತಾವ, ಮೊದಲು ನಿನ್ನ ತಲೆ ಆಗಿರ್ಲಿ.
ಹೌದಾ? ತಲೆಗಿಟ್ಟು ನನ್ನ ಆಟ
ಅವ ಹೇಳ್ತಾನ ತೆಳಗ ಹಿಂದ ಕೂತ್ ಮಾತಾಡ ಪುಣ್ಯಾತ್ಮರೇ, ನೀವೆಲ್ಲರೂ ಕೇಳಿರಿ.
ಹೇಳ್ತಾನ್ರಿಪ್ಪ.
ನಮ್ಮ ಇಂಡಿ ಜಟ್ಟಪ್ಪ ಬಾಬಾ, ಇಂಡಿ ಜಟ್ಟಪ್ಪ ಬಾಬಾ ಪೈಪ್ ತಯಾರು ಮಾಡ್ಯಾನತ್ತ ಪೈಪ.
ಎಲ್ಲದಪ್ಪ ಪೈಪ್ ಹೋಗಿ ಬಿಟ್ಟದೀಗ.
ಏ ಈ ಆಳಂದ ತಾಲೂಕಿನ್ಯಾಗ ಕಲಬುರಗಿ ಹೋಗಿ ಹಾರಿ ಕಾಸ್ಕೊಂಬಂದಾರ ಮಗಳ ಹಾರಿ.
ಹಾ, ಹಗರ್ ತಿಳಿದೇನು? ಕಲಬುರಗಿ ಜಿಲ್ಲಾ ಮಂದಿ ಹಗರ್ ತಿಳಿದೀನಿ.
ಆಳಂದ ತಾಲೂಕದ ಮಂದಿ ಭಟ್ರಕಿ ಗ್ರಾಮದ ಗುರು ಹಿರಿಯರು, ಇದು ನನ್ನ ಊರು, ಇವತ್ತು ನನ್ನೂರ.
ಅಡ
ನೀ ಇಂಡಿ ತಾಲೂಕದಾಗ ಬಂದು ನಮ್ಮ ಇಂಡಿ ಜಟ್ಟಪ್ಪ ಪೈಪ್ ತಯಾರು ಮಾಡಿ ಅಂತ ಇಲ್ಲಿ ಕಲಬುರಗಿಯಾಗ ಹಾರಿ ಕಾಸಕತ್ತಾರ ಇಲ್ಲಿ ಹಾರಿ.
ಆರಿ ಮತ್ತ ತಾಲೂಕ್ ಹೆಸರು ತೆಗಿಬಿಡತ್ತ ಉರಿತದ ನಿಮ್ಮ ಉರಿತದೆ ನಿಮಗ.
ಎಲ್ಲಿ ಮಾತಾಡಬೇಕು, ಹೆಣ್ಮಕ್ಳ ಮೇಲಿನೊಳಗೆ ಬಂದು ಹ್ಯಾಂಗ ಮಾತಾಡಬೇಕು, ಮೊದಲು ನಿನ್ನ ತಲೆಯಾಗ ಪ್ರಯತ್ನ ಇರ್ಲಿ.
ಪೈಪ್ ಏರ್ಸ್ತದ ಪೈಪ
ಪೈಪ್ ಪೈಪ್ ಏರಿಸ್ತೀನಿ ಅಂತೇಳಿ ಇಂಡಿ ಜಟ್ಟಪ್ಪ ಹಿಂಗ ಎದೆ ಉಬ್ಬಿಸಿ ಮಾತಾಡಿ ಅದು ಹೋಯ್ತು.
ಪೈಪ್ ಇವ್ರ ಕಾಲಾಗದು.
ನಮಗೆಲ್ಲ ಕಣ್ಣು ಹೋದಂಗ ಏನೋ ನಮ್ ಕಣ್ಣು ಕಳ್ಕೊಂಡಂಗ ಆಗ್ಯದ.
ಹಾ,
ಇನ್ನು ನೆಕ್ಸ್ಟ್ ಟೈಮ್ ಜಾತ್ರೆ ನಿಂತೆ ಅದನ್ನತ್ ನಾತೀನಿ.
ಅವಂದೇ ಪೈಪಿನ ಜಾತ್ರೆ ಮಾಡೋದು. ನೀವ್ ಹೋಗಪ್ಪ, ನೀ ನಾ ಬರುದಿಲ್ಲ ಅವ್ರಿಗೆ.
ಅಲ್ಲ ಇವ ಹೇಳ್ತಾನ, ಇವ ಬಂದ ಇವ ನಮ್ಮ ಚೊಣ್ಣ ಚೊಣ್ಣ ಮಾಸ್ತರ್ ಬಂದ್ ಕಿಸಿಂದ್ರೆ ಈ ಸುಶ್ ಸುಚಿತ್ರ ಅಕ್ಕಗ ತಮ್ಮಗ ನೋಡ್ಬೇಕಾದ್ರ ನೀವು ಇಲ್ಲಿ ಟೇಜ್ ಮೇಲೆ ಪುರಾಣ ಕಿತ್ತತ್ತ.
ಹಾ, ಇವ ನಡಿ ಮಗಳ ಮತ್ತಾಕ ಟೇಜ್ ಕಿತ್ತೇ ಬಿಡ್ತಾ ಪುರಾಣದಾಗ ಗಾಡೆ ಕಿತ್ತು ತರ್ತಾ ಇಲ್ಲೇ ಇಲ್ಲೇ ಕೂತ್ ಕಿತ್ತಾನು.
ಏ ಇವತ್ತು ನೀವು ಇಂಡಿ ತಾಲೂಕದಿಂದ ತಿಂಡಿಲೆ ಏನೋ ಇವ್ರಿಗೆ ಹೇಳಿದ್ರ ನಮ್ಮ ಸರ್ ಅವರು ಇಂಡಿ ತಾಲೂಕದಿಂದ ತಿಂಡಿಲೆ ಬಂದಾರ ಅಂದ ಕೂಡ್ಲೇನೆ ಹಂಗ ಐತಿ ನನ್ ಕರ್ನಾಟಕ ಹವಾ.
ಹಾ ಹಾ
ಏ ಬಾಯವರ ಬಾಯವರ ಕಾಲಾರ ಯಾರು ಹರಿಸ್ತಾರ ಗೊತ್ತದ ನಿನಗ?
ಹಾ, ಯಾರು ಹಾರಿಸ್ತಾರ? ಗಂಡಸರು ಹಾರಿಸ್ತಾರ ಇದು.
ಮೂರೇ ವರ್ಷನ್ಯಾಗ ಮೂರು ರಾಜ್ಯದಾಗ ಮೆರದ ಬಂದಿ ಮೇಳದ ನಂದು.
ಹೌದಾ?
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ.
ಹೌದ್
ನಿಂದ ಇಲ್ಲೇ ಕರ್ನಾಟಕವಾದ ಹವಾ ಇದ್ದಿರ್ಬೇಕು ಬಾಯಿ. ಮೂರು ರಾಜ್ಯಕ್ಕೆ ಹಾಡಿ ಬಂದಿ ಹುಡುಗನ ಹೇಳದ ಹುಡುಗಂದು
ಹೌದು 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 ಹೌದು. ಏನ್ ಹಾಡ್ತೀರಿ ಏನಿಲ್ಲ, ಒಂದು ಪದ ತಿಳಿತದ, ಏನ್ ತಿಳಿತದ ನಿಮ್ಮದು?
ನೋಡ್ರಿ ಬಾಯಿಯವರ, ಮನಸ್ಸಿನೊಳಗ ಕಬಟ್ಟು ಗುಣ ಇಟ್ಕೊಂಡು ಮಾತಾಡಬೇಡ್ರಿ. ನನ್ನ ಬಲ್ಯಕ್ಕ ಕಬಟ್ಟು ಗುಣ ಇಲ್ಲ.
ಹೌದೌದೌದು
ಅವು ಯಾರು ಜೋಡ್ಯಾರಿ ನೀವು ಕಬಟ್ಟು ಇಟ್ಕೊಂಡು ಮಾತಾಡ್ರಿ. ನಮ್ಮ ಮನಿಯೊಳಗ ಅಕ್ಕ ತಂಗಿ ತಿಳಿದು ಸುಮ್ಮ ಜನಕ್ಕೆ ಮನರಂಜನೆ ಕೊಡ್ತೀನಿ ವಿನಃ ದುರಾಸೆದಿಂದ ಅಲ್ಲ.
ಹೌದು, ತಿಳ್ಕೊ ನಡೀರಿ.
ನೀ ತಿಳ್ಕೊಂಡ್ರ ನಡಿ, ಅದಕ್ಕೆ ಎಲ್ಲಾರ ಹಿಂದ ಅದಕ್ಕೆ ಕಳಗಡಿ ಮಾರಿ ಬೀರುಗ್ ಹಚ್ಚಿನಿ ಹಿಂಗ ಅಸಹ್ಯ ಮಾಡಬೇಡ ಬಾಯಿ, ನಿನ್ನ ಅಸಹ್ಯ ಆಗಿ ಹೋಗ್ತಿ.
ಹೌದು, ಅವ್ ಹಾಡೋರು ಹಾಡೋರು ಚಂದ ಹಾಡ್ತಾರೆ. ತೆಳಗ್ ಕೂತಂದೆ ಬಾಳ ನಡ್ಸೆ ಟಿವಿ ಅಂತ ಒಂದು
ಏಯ್ ಎಲ್ಲ ನಾವ ಹೇಳ್ತಾನ ಪೈಪ್ ತಯಾರು ಮಾಡ್ಯಂತ ಜಟ್ಟೆ ಬಾಬಾ ಪೈಪ,
ಯಾಕೆ ತೊಗಲಿಂದಿಲ್ಲ
ಜಟ್ಟೆ ಬಾಬಾ ಪೈಪ್ ಮಾ ತಯಾರು ಮಾಡಿದ್ರ ಮಗಳ ಅವು ಇಂಡಿ ತಾಲೂಕದಾಗ ಉಳ್ದಾವ, ಇಲ್ಲಿ ಆಳಂದ್ ತಾಲೂಕದಾಗ ಹಾರಿ ಕಾಸಗತ್ತಿನ ಇದೇನು ಮಾಡ್ಬೇಕಂತಿದೀನಿ.
ಇದು? ಕಬ್ಬಣ ಹಾರಿದನ ಬಾರಿ, ಕಬ್ಬಣ ಹಾರಿ.
ಅದಕ್ಕೆಲ್ಲ ಹೇಳ್ತಾರೆ ಹೆಂಗ?
ಹಾ
ಆ ಹಾ ಜಾನಪದ ಹೆಂಗ?
ಹಾ, ಹೇಳ್ರಿ.
ಏ ಸುಚಿತ್ರ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ. ಏ ಸುಚಿತ್ರ ನಿನ್ನ ಸುಮಾರ
ಹಾಕಬೇಡ ಕಣ್ಣೀರ.
ಆ ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ನಿಂದು ಸರಳಿಲ್ಲ.
ಸಂಸಾರ ಸರಳಿಲ್ಲ ಸಂಸಾರ ಹಿಂಗಾಗತ್ತ ನೋಡು.
ಪುಣ್ಯಾತ್ಮರೇ, ಅವ್ರು ಹೇಳಿದ್ರು ಇಂಡಿ ತಾಲೂಕು ತಿಂಡಿ ಮೇಳವತ್ತು ಬಹಳ ಚಂದ ಹೇಳಿದ್ರು.
ಹೌದ್. ಹಾ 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 ಹಾ
ನೀವು ಎಲ್ಲರೂ ಟಾಳಿ ಕೊಟ್ರೆ ಇಂಡಿ ತಾಲೂಕದವ್ರ ಕೆಪಾಸಿಟಿ ನಾ ತಿಳ್ಕೊತೀನಿ. ಇವತ್ತು ನೀವು ಟಾಳಿ ಕೊಟ್ರಂದ್ರ
ಟಾಳಿ ಟಾಳಿ. ಹೌದಾ ಸರ? ಅವ್ರು ಯಾಕೆ ಕೂ ಹೊಡೆದ್ರು, ಯಾಕೆ ಟಾಳಿ ಹೊಡೆದ್ರು ನಿಮ್ಗೆ ಕೂನಿಲ್ಲ.
ಯಾಕೋ
ಅವ್ರು ಯಾವಾಗ ಬೆಂಕಿ ಹತ್ತತ್ತ ಕೈಲಿಗತ್ತಾರ ಅವರು.
ಏಯ್
ಮಾರಿಗೆ ಹಚ್ಬಿಡಪ್ಪ. ಹಾ ಸಿದ್ದು ಮಾಸ್ತರ್ ತೊಗೊಂಬರ್ರಿ ಹೊಯ್ಕಡಿ. ಹಾ ಒಟ್ಟ ಯಾ
ಬೇಡ್ರಿ, ಮುಂಜಾನೆ ಎಂಟರ ತನ ಹಾಡ್ತಿರ್ತೆ ಸಬದ ಕೈ ಅಂತ ಹೇಳಿ ಹೋತ್ನಿ ಮಾತ.
ಹೌದಾ?
ಇಟ್ಟು ಸುಲಭ ಬಿಡ್ತೀರಿ ನಾ ಏನು ಇಂಡಿ ತಾಲೂಕದವ್ರನ್ನ?
ಹಾ
ಅವರು ನಾವು ಅಂದೆವು, ಏನಂದೆವು, ಇಂಡಿ ತಾಲೂಕದಿಂದ ತಿಂಡಿ ಮೇಳ ಬಂದ ಒಂದು ಕೂಡ ಬಾಯಿಯವ್ರ ಅಂತಾರ ಅವರು.
ಹೌದ್. ಏನತ್ತಾರ?
ನಂದು ಎಷ್ಟು ಪವರ್ ಇರ್ಲಿಕ್ಕಿಲ್ಲ ಯವ್ವಾ, ಆ ತೊದಲ್ ಬುಗಲಿ ಆಗಿದೆ ಪವರ್ ನೋಡು ಬಾಯಿಯವರ.
ಹಾ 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 ಹೌದ್ ಹೌದ್.
ಮೊದಲ ಉಣದ ಕಲಿ ಹೊಡ್ತು ಮುಂಡ ಧಮ್ಮಾಗು.
ಇಂಥವ್ರಿಗೆ ಹ್ಯಾಂಗ ಮಾಡ್ಬೇಕು ಅನ್ನೋದೇನ್ರಿ ಸರ?
ಈಚೆ ಕಡೆ ನಮ್ಮ ಕೆಂಪವಾಡ ರಮೇಶ್ ಅಣ್ಣಗ ನನ್ನ ಕಡೆಗೆ ತೋತೀನಿ ಇವತ್ತ ಬೀರು, ಮತ್ತ ನಮ್ಮ ಸುಚಿತ್ರ ಬಾಯಿಯವರು, ಮತ್ತ ಮೇಲಾಗಿ ಇವ ಯಾರು ಅಫ್ಜಲ್ಪುರದಿಂದ ಬಂದ ನಮ್ಮ ಸಿದ್ದು ಮಾಸ್ತರ.
ಹೌದ್. ಸೊನ್ನೆ
ನೀವು ಮೂರು ಮಂದಿ ಇವತ್ತು ಏನ್ ಮಾಡ್ಕೋತ್ರಿ ಮಾಡ್ಕೋರಿ ನನ್ನ
ಅಡ ಏ ಬಾಜರ್ಕ ಬಂದಾಳ ಕದ ಬಿಡಿಕೆ, ಬಾಜರ್ಕ ಬಂದಾಳ ಕದ ಬಿಡಿಕೆ, ಮಾರಕ ತಂದಾಳ ಎಲಿ ಅಡಕಿ, ನಡಬರ್ಕೆ ಕುಂತಾಳ ಹುಳಗಡಿಕೆ, ನಡಬರ್ಕೆ ಕುಂತಾಳ ಹುಳಗಡಿಕೆ.
ಎಲ್ಲಣ್ಣ.
ಹೇಳ್ರಿಪ್ಪ.
ನಮ್ಮ ಅಣ್ಣ ತಮ್ಮಂದಿಯರ ಬಳಗ ನೀವು ಯಾರು ವಿಚಾರ ಮಾಡಬೇಡ್ರಿ. ಮುಂಜಾನೆ ಎಂಟರ ತನ ಹಾಡ್ತೀನಿ ಅಂತ ಹೇಳಿನಿ, ಎಂಟರ ತನ ಹಾಡೇ ಹೋತಿನ.
ಹಡ
ನೀವು ಎಲ್ಲರೂ ಹೂ ಅಂದ್ರೆ ಇಂಡಿ ತಾಲೂಕದವ್ರು ಇಲ್ಲೇ ಸ್ಟೇಜ್ ಮೇಲೆ ಪ್ರಶ್ನೆ ಕಿತ್ತೀನಿ ಅಂತ ಹೇಳ್ಯಾರಿಲ್ರಿ.
ಹಾ ಹಾ
ಆಚೆ ಕಡೆಗೆ ಸಿದ್ದು ಮಾಸ್ತರ್ ಅವ್ರು ಬಂದಾರ.
ಹಾ ಅಡ ಗಂಡು ದುನಿ.
ಏ ಸಿದ್ದು ಮಾಸ್ತರ, ನನ್ನ ಹಿಸ್ಟ್ರಿ ನೀ ಬಂದು ಹೆಬ್ಬಟ್ಟಿನ ಮನುಷ್ಯ ಅಂತೇಳಿ ಬಾಳ ಬಾಯಿಲೆ ಹೇಳ್ದಪ್ಪ. ನಿನ್ನ ಹಿಸ್ಟ್ರಿ ತೆಗದಂದ್ರ ನಿನ್ನ ಹಣಿ ಬೇರೆ ಏನಾಗ್ತದ?
ಹೌದಾ?
ನಿನ್ನ ಹಿಸ್ಟ್ರಿ ತೆಗೆದು ನಾ ಹೇಳ್ದಂದ್ರ ನಿನ್ನ ಹಣಿ ಬೇರೆ ಏನಾಗ್ತದಪ್ಪ? ಕಣ್ಣೀರ್ ಒರೆಸ್ಕೊಂಡು ಮನಿಗೆ ಹೋಗೋದು ಪದ್ಧತಿ ಬೇಡಪ್ಪ, ನಗು ನಗುತ್ತೆ ಹೋಗು.
ಹೌದೌದೌದು.
ಅವ ಎಲ್ಲ ಏನ್ ಮಾತಾಡ ನೀವು ಎಲ್ಲಾರು ಕೇಳಿರಿ. ಯೋಗಿನಾದ ಅಮೋಘ ಸಿದ್ಧ ಇತ್ತೋ ಇದ್ದಿದ್ದಿಲ್ಲ.
ಅಡ
ಇತ್ತಪ್ಪ ಅಂತಂದ್ರ ಅಲ್ಲಿ ಬರಗಾಲ ಯಾಕೆ ಬಿತ್ತು? ಇದ್ದಿದ್ದಿಲ್ಲಪ್ಪ ಅಂತಂದ್ರ ಅಲ್ಲಿ ನೀವು ಬಾರ್ ಬರಗಾಲ ಬಿದ್ದದತ್ತಿ ಯಾಕೆ ಹಾಡ್ತೀರಿ? ನಿಮ್ಮ ತಾಕತ್ತೆ
ಅಡ ಏ ಯಾವೂರ ಉಳೋಯಿಕೆ ಕಿವಿಯಾಗ ಹಾಕ್ಯಾಳ ನಕನೆ ಜುಮಕಿ, ಯಾವೂರ ಉಳೋಯಿಕೆ ಕಿವಿಯಾಗ ಹಾಕ್ಯಾಳ ನಕನೆ ಜುಮಕಿ, ಮಾಡ್ತಾಳ ಒಳ್ಳೆ ಸೋಕಿ, ಮಂದ್ಯಾಗ ನೋಡ್ತಾಳ ಹಣಿಕೆ ಹಾಕಿ. ಮಾಡ್ತಾಳ ಒಳ್ಳೆ ಸೋಕಿ, ಮಂದ್ಯಾಗ ನೋಡ್ತಾಳ ಹಣಿಕೆ ಹಾಕಿ.
ಎಲ್ಲಣ್ಣ ಇವ್ರು ಇಂಡಿ ತಾಲೂಕದಾಗ ತಿಂಡಿಲೇ ಬಂದಿವ್ ಹೇಳ್ಯಾರ.
ಹೇಳ್ರಿಪ್ಪ.
ನಾತ್ಯ ಪೂತ್ಯದ ಗ್ರಾಮಕ್ಕೆ ಬರಗಾಲ ಯಾಕೆ ಬಿತ್ತು ಬರ್ತಿತ್ತಂದ್ರ ಹೇಳ, ಬರ್ಲಿಲ್ಲ ಅಂದ್ರೆ ಈ ಕಡೆ ಮಾಮ ಕೇಳು, ಮಾಮ ಹೇಳ್ತೀನಿ ಮಾಸ್ತರ.
ಹಾ, ಅಫಜಲ್ಪುರ ಮಾಮಾಗ
ನಿಮ್ಮ ನಿಮ್ಮ ಇಂಡಿ ತಾಲೂಕದ ಇದ್ರಾಗೆ ತಿಳಿದು ಹೋಗ್ತದ, ಮತ್ತ ಮುಂದೆ ಮಾತಾಡಕ್ ಬರ್ತದ ಹೆಂಗ?
ಸರ
ಹಟ್ಟನೆ ಇನ್ನು ಬಿಟ್ಟಿಲ್ಲ ತಮ್ಮ, ಒಗಬೇಡ ಸುಳ್ಳೆ ನನ್ನ ಹೈರಾಣಕ.
ಹೋಗ್ಯಾಳ ಕಾರಣ ಮನೆ ತನಕ
ಕಡಲೆ ತಲಲ
ತಿನ್ನಲಾಕ.
ಬಾಲ್ಯದ ಹಟ್ಟನೆ ಇನ್ನೂ ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳೆ ನನ್ನ ಹೈರಾಣಕ. ಮಯ ಹೋಗ್ಯಾಳ ಕಾಳನ ಮನೆ ತನಕ, ಒಕ್ಕರ್ ಕೊಡಲೆ ತಲಲ
ತಿನ್ನಲಾಕ.
ಆದೇಶ ಜನ ತಂದು ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೀರು ಅಚಾನಕ. ನಡಿ ಹೋಗೋನು ಅಕ್ಕ ಇನ್ನ ಲಘು ಹೋಗೋನು ಗುರುವಿನ ಹಬ್ಬಾಕ.
ತಡಯಾಕ, ಹತ್ತಿ ಬಲ ಹೊಂದತಿ ಹಾದೆ ಹೊಂದ ಕೆಳರೆ ನೀವು ಬೆಳತನಕ ಹತ್ತ ಸಿದ್ಧರು ಮಾಡಿದ ಕವತೋಕ ನೀರು ಹೊಟ್ಟಲ ಅಕ್ಕನ ಕರಿಲಾಕ.
ಯೋ ಜರದ ಪಿತಾಂಬರಿ ಗಳಗಿ ಮುರದ ಸಿರಿ ಯಾನು,
ಏನೋ ಹೌದ್.
ಜರದ ಪಿತಾಂಬರಿ ಗಳಗಿ ಮುರಿದ ಸೀರಿ ತಿದ್ದಿ ಉಟ್ಟಾಳು ಅಕ್ಕ ಭರ್ಚಕ್ಕ.
ಹೌದಾ?
ಜರದ ಪಿತಾಂಬರಿ ಸೀರಿ ಗಳಗಿ ಮುರಿದು ಅಕ್ಕ ತಿದ್ದಿ ಉಟ್ಟಾಳು ಭರ್ಚಕ್ಕ.
ಆಹಾ.
ಬೆಳ್ಳಿ ಡಾಬ ಹಾಕ್ಯಳು ಶಿಸ್ತ ಸ್ವಂಟಕ್ಕ.
ಶಿಸ್ತ ಸ್ವಂಟಕ್ಕ.
ಕಿರಬಳ ಕೂಕಮ ಇಟ್ಟಳು ಹಣಿ ನಡಬಾರಕ.
ಹೌದ್ ಹೌದ್ ಹೌದ್.
ಯಾರು ಅಕ್ಕನ ಹೇಳ ಮಾಯಮ್ಮ ದೇವಿ ತಮ್ಮ ಬೀರದೇವರ ಕರ್ಲಿಕ್ ಬಂದಾನ ಇವ ಬೀರಪ್ಪನೇ.
ಹೌದಾ?
ಈ ಬೀರದೇವರ ಮಾಯಮ್ಮ ದೇವಿ ಕರ್ಲಿಕ್ ಹೋದಾಗ ಅಕ್ಕ ತಮ್ಮ ಎಟ್ಟ ಚಂದ ಸೋಳ ಶೃಂಗಾರದಿಂದ ಶೃಂಗಾರಾಗಿ ಗುರುವಿನ ಹಬ್ಬ ಹಾಕ್ಲಿಕ್ಕೆ ಹೆಂಗ ಹೊಂಟಾರ.
ಹೇಳ್ರಿಪ್ಪ.
ಇಂಥವ್ ಸಂದಿಗೆ ಹಚ್ಚದ ಹಾಡೋದ್ ಬಿಟ್ಟಕ್ಕೆ ಇಂಡಿ ತಾಲೂಕದತ್ತ ನಂದು ಕರ್ನಾಟಕದ ಎಟ್ಟು ಪವರ್ ಅತ್ತ.
ಮತ್ತ ತಾಲೂಕು ಬಿಟ್ಟು ತಾಲೂಕು ಮಾತಾಡ್ಬೇಡ ಅಂತ ಹೇಳ್ತಾನವ ಮಾ ಬೀರ್ಬಾಲ.
ಯವ್ವಾ ಪವರ್ ಇಟ್ಕೋಕತ್ತಿ ಒತ್ತ ಇರ್ಲೆಕ್ಕ ಮೊದಲು ಹೊಡ್ತಿ ಮುಂಡು ದಮಾಗದ ಕಲಿ, ಆಮೇಲೆ ಪವರ್ ಇಟ್ಕೋಕತ್ತಿ.
ಹಾ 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 ಹಾ. ಇರ್ಲಿ,
ರಮೇಶ್ ಅಣ್ಣ ಊಟದಕ್ಕೆ ಬಿಡ್ತಿಲ್ಲ ವೈನಿಗೆ.
ಕೊಡ್ತಾರ ಅವರು ಊಟ.
ಹಾ ಇರ್ಲಿ. ಆ ಜರದ ಪಿತಾಂಬರಿ ಕೆಳಗೆ ಮುರದ ಸೀರೆ ತತ್ತಿ ಊಟ ಅಕ್ಕ ಭರತ್ಯಾಕ ಬೆಳ್ಳಿ ಡಾಬ ಹಾಕ್ಯಾಳ
ಸಂಟಾಕ ನಡಬಾರಕ.
ಒಂದಸಿ ಹಾಡ್ದೆ ಹೊಂದ ಕೆಳಗಡೆ ಉದಳ ತನಕ ಹತ್ತ ಸಿದ್ಧರ ಮಾಡಿದ ಕವತೂಕ ಬೀರ್ ಹೊಟ್ಟವ ಅಕ್ಕನ ಕರಿಲಾಕ.
ಏ ಸೋಳ ಶಿಣಗರಾಗಿ ಆ ಸರಿಗಮ ಸನಿಗಮ ಪದ ನಿಸ ರಿಸ ಗಪ ಮಗ ರಿಸ ಗಮ ಪದ ಗಮ ಪದ ಗಮ ಪದ ಗಮ ಪದ. ಸೋಳ ಶಿಣಗರಾಗಿ ಅಕ್ಕನ ಕರ್ಕೊಂಡು ಬಂದು ಬೀರನ್ನ ಬೆಳಗಿರಿ ಮುಂದಿನ ಸಂಜೆಗೆ ಹಾಡಿ ಹೇಳತ್ತೇವ್ರಿ ಶಿವನಿ ಶಿವರಾಯನ ಕವಿ ಹೊಡೆದಂಗ ಶೇಖ.
ಹಚ್ಚಿ ಬಲ ಒಂದಸಿ ಹಾಡ್ದೆ ಹೊಂದ ಕೆಳಗಡೆ ಉದಳ ತನಕ ಹತ್ತ ಸಿದ್ಧರ ಮಾಡಿದ ಕವತೂಕ ಬೀರ್ ಹೊಟ್ಟವ ಅಕ್ಕನ ಕರಿಲಾಕ.
ಏ ಅಪ್ಪ ರೊಕ್ಕ ನೀನೇ ದಬ ಸಕ್ಕಲಾಗತ್ತಿದೋ ಮತ್ ಮನ್ಯಾಗ ಅವು ಭಯಂಗಳತ್ತಿ ನನಗ ನೀನು ಕಲ್ತಿ.
ಪಿನ್ನ ಪಿನ್ನ ಏ ಒಂದು ಕೊಡುವಪ್ಪ.
ಒಟ್ಟು ಅಫ್ಜಲ್ಪುರದವ್ರು ಹಾಕಿ ಖಾಲಿ ಬಂದಿದ್ವಿ ಅಂತೇಳಿ ಬಡಗಿ ತೊಂದ್ರಂಗಳತ್ತೀನಿ ಅವ್ವ.
ಎಲ್ಲಿ ಅಪೇಕ್ಷೆ ಇರ್ತ ಹುಡುಗರ್ದಂಗ.
ಹಾ ಯಪ್ಪ ನಿನ್ನ ಹೆಸರೇನು?
ಮಲ್ಲಿಕಾರ್ಜುನ
ಹೌದಾ, ಮಲ್ಲಿಕಾರ್ಜುನ. ಇರ್ಲಪ್ಪ, ನೀ ಇಲ್ಲೇ ಕುಂಡ್ರು ಹೊತ್ತೊಣತನ.
ಪಿನ್ನ ಕೊಡ್ರು.
ಹಾ ಯಾ ಆ ಈಚೆ ಕಡೆ ಬಾಯವರು ನಾವು ಜಗಳ ಆಡ್ತೇವೆ, ಇವರು ತಾಳ ಬಡಿಯವ್ರು ಅವ್ರಿಗೆ ನೋಡಿ ಇವ್ರು ಬಡಿತಾರೆ, ಇವ್ರಿಗೆ ನೋಡಿ ಅವ್ರು ಬಡಿತಾರೆ, ಮಾಸ್ತರ್ಗಳು ಜಗಳ ಆಡ್ತಾರ. ಈ ಪೂಜಾರಿನ ಕಾಲ್ ಜಗಳ ಆಡ್ರಿ.
ಏ ಪೂಜಾರಿ
ಹಾ ಅಯ್ಯ ಪೂಜೆ ತಾಲಿ ಮಡಿತಾನಲ್ಲ ಪೂಜಾರಿನು.
ಹಾ ನೋಡ್ ನೋಡ್ ತಾಲಿ ಮ್ಯಾಗ ಹೊಡಿತ ಅವಂದು ರಗತ್ತ ಬರ್ರಿ ಕೈಯಾಗ.
ಇರ್ಲಿ.